ಕಳೆದ 4 ದಿನಗಳ ಹಿಂದೆ ಕೊಳ್ತಿಗೆ ಗ್ರಾಮದಲ್ಲಿ ಆನೆ ದಾಳಿಯಿಂದ ಮೃತಪಟ್ಟಿದ್ದು, ಘಟನೆಯ ಬಳಿಕ ಜನ ಭಯಗೊಂಡಿದ್ದಾರೆ. ಆನೆಯನ್ನ ಓಡಿಸಲು ಕ್ರಮ ಕೈಗೊಳ್ಳುವಂತೆ ನಾನು ಅರಣ್ಯ ಸಚಿವರಲ್ಲಿ ಮನವಿಯನ್ನ ಮಾಡಿದ್ದೇನೆ. ಸರ್ಕಾರ ಮನವಿಗೆ ಸ್ಪಂದಿಸಿದ್ದು ಆನೆಯನ್ನ ಓಡಿಸಲು ಇಟಿಎಫ್ ತಂಡವನ್ನ ಕಳುಹಿಸಿದೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದರು. ಚಿಕ್ಕಮಗಳೂರಿನಿಂದ ಇಟಿಎಫ್ ತಂಡ ಆಗಮಿಸಿದ್ದು, ಇವರು ಆನೆಯನ್ನ ಓಡಿಸುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಈ ತಂಡದ ಬಳಿ ಆನೆ ಓಡಿಸುವಲ್ಲಿ ಬೇಕಾದ ಮದ್ದುಗುಂಡುಗಳು ಸೇರಿದಂತೆ ಇತರೆ ಪರಿಕರಗಳು ಕೂಡ ಇದೆ. ಮೇ 25ರಿಂದ ಇವರ ಕಾರ್ಯಾಚರಣೆ ಪ್ರಾರಂಭವಾಗಲಿದ್ದು, ಕೊಳ್ತಿಗೆ ಗ್ರಾಮದ ವಿವಿಧ ಕಡೆಗಳಲ್ಲಿ ಈ ತಂಡದ ಕಾರ್ಯಾಚರಣೆ ನಡೆಯಲಿದೆ. ದಟ್ಟ ಕಾಡುಗಳಿಂದ ಆಹಾರವನ್ನ ಹುಡುಕಿ ನಾಡಿಗೆ ಬಂದಂತಹ ಆನೆಗಳನ್ನ ಮತ್ತೆ ಕಾಡಿಗೆ ಅಟ್ಟುವ ಕೆಲಸವನ್ನ ತಂಡ ಮಾಡಲಿದೆ ಎಂದು ಶಾಸಕರು ತಿಳಿಸಿದರು. ಇನ್ನು ಗ್ರಾಮಸ್ಥರು ಯಾವುದೇ ರೀತಿಯಾದಂತಹ ಭಯ ಪಡಬೇಕಾದಂತಹ ಅಗತ್ಯ ಇಲ್ಲ. ಕಾಡಿನಿಂದ ಬಂದು ದಿಕ್ಕು ತಪ್ಪಿದ ಆನೆ ಕೊಳ್ತಿಗೆ ರಬ್ಬರ್ ತೋಟಕ್ಕೆ ಬಂದು ಮಹಿಳೆಯನ್ನ ಕೊಂದು ಹಾಕಿತ್ತು. ಸಾವನ್ನಪ್ಪಿದ ಮಹಿಳೆಗೆ ಸರ್ಕಾರದಿಂದ ಪರಿಹಾರವನ್ನ ಕೊಡಿಸುವ ಕೆಲಸವನ್ನ ಮಾಡಲಾಗಿದೆ. ಆನೆಯನ್ನ ಓಡಿಸಿದ ಬಳಿಕ ಮತ್ತೆ ಆನೆ ಬರುವಂತದ್ದು ಅಪರೂಪ. ಜನ ಈ ಬಗ್ಗೆ ಆತಂಕ ಪಡಬೇಕಾಗಿಲ್ಲ ಎಂದು ಶಾಸಕರು ತಿಳಿಸಿದರು.
ಇವರು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತಾರೆ. ಇವರು ಆಯುಧಗಳು ಇರ್ತದೆ ಇವರ ಹತ್ರ. ಕೋವಿ ಮತ್ತು ಮದ್ದುಗುಂಡುಗಳನ್ನು ಶಬ್ದ ಮಾಡುವ ಮುಖಾಂತರ ಆನೆಯನ್ನು ಕಾಡಿಗೆ ವಾಪಸ್ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ತಂಡ ಬೇರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಇದೆ, ಅಲ್ಲಿ ಹೋಗಿ ಆ ಪ್ರಾಣಿಗಳ ಹಾವಳಿಯನ್ನು ತಡೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಇವತ್ತು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕೆಯ್ಯೂರು ಮತ್ತು ಕೊಳ್ತಿಗೆ ಭಾಗಕ್ಕೆ ಬಂದು ನಾಳೆಯಿಂದ ಕಾರ್ಯವನ್ನು ಆರಂಭ ಮಾಡ್ತದೆ. ಏನು ಈ ಕಾಡಾನೆ ಬಂದು ಅಲ್ಲಲ್ಲಿ ರೈತರ ಬೆಳೆಗಳನ್ನು ಹಾನಿ ಮಾಡ್ತದೆ, ಹಾಗೆ ಮನುಷ್ಯರಿಗೂ ಕೂಡ ಹಾನಿಯನ್ನು ಉಂಟು ಮಾಡ್ತದೆ. ಈ ಕಾಡಾನೆಯನ್ನು ಶಬ್ದ ಮಾಡುವ ಮುಖಾಂತರ ಆ ಬಂದ ದಾರಿಯಲ್ಲೇ ವಾಪಸ್ಸು ಕಾಡಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತದೆ. ಆದ್ದರಿಂದ ಸಾರ್ವಜನಿಕರು, ರೈತರು ಭಯಪಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಾಡಾನೆ ಒಮ್ಮೆ ವಾಪಸ್ಸು ಹೋದ ನಂತರ ಅವರು ಎಲ್ರಿಗೆ ಮಾಹಿತಿಯನ್ನು ತಿಳಿಸುವಂಥ ಕೆಲಸ ಮಾಡ್ತಾರೆ. ಇದು ನಾಳೆಯಿಂದ ಈ ಆಪರೇಷನ್ ಸ್ಟಾರ್ಟ್ ಆಗ್ತದೆ.